ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಇನ್ಸ್ಟೆಂಟಾಗಿ ಉಪ್ಪಿಟ್ಟಿಂದ ಪ್ರಿಮಿಕ್ಸ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ಇದಕ್ಕೆ ಉಪ್ಪುಮಾ ಪ್ರಿಮಿಕ್ಸ್ ಅಂತಲೂ ಹೇಳ್ತಾರೆ. ನೀವೆಲ್ಲಾದರೂ ಟೂರ್ಗೆ ಹೋಗೋ ಮುಂದೆ ಅಥವಾ ನಿಮ್ಮ ಮಕ್ಕಳೆಲ್ಲಾದರೂ ಹಾಸ್ಟೆಲ್ ಒಳಗಿದ್ರೆ ಅಥವಾ ಪಿ ಜಿ ಒಳಗಿದ್ರೆ ನೀವು ಈ ರೀತಿ ಉಪ್ಪಿಟ್ಟದ್ದು ಪ್ರಿಮಿಕ್ಸ್ ಮಾಡಿ ಕಳಿಸಿದ್ರಿ ಅಂದ್ರೆ ಅವರು ಒಂದು ನಿಮಿಷದೊಳಗೆ ಉಪ್ಪಿಟ್ಟನ್ನು ತಯಾರಿ ಮಾಡ್ಕೋಬೋದು. ಬರೀ ಹೆಂಗಿದ್ರೆ ನೋಡೋಣಂತ ಹೆಂಗೆ ಮಾಡೋದು ಅಂಥೇಳಿ. ಮೊದಲಿಗೆ ನಾನಿಲ್ಲಿ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿನಿ, ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡಿನಿ. ನೀವು ಬರೀ ತುಪ್ಪದೊಳಗೆ ಬೇಕಾದ್ರೂ ಮಾಡ್ಕೋಬೋದು ಅಥವಾ ಬರೀ ಎಣ್ಣೆಯೊಳಗೆ ಬೇಕಾದ್ರೂ ಮಾಡ್ಕೋಬೋದು. ಮತ್ತು ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಒಗ್ಗರಣೆಗೆ ಹಾಕ್ಕೊಂಡಿನಿ. ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಭಾಳನ ಇನ್ಸ್ಟೆಂಟಾಗಿ ನೀವು ಮಾಡ್ಕೋಬೋದು. ನೀವೆಲ್ಲಾದರೂ ಪ್ರವಾಸಕ್ಕೆ ಹೋಗೋ ಮುಂದಂದ್ರೂ ಭಾಳನ ಯೂಸ್ ಆಕೈತಿ. ಯಾಕಂದ್ರೆ ಅಲ್ಲಿ ಹೊರಗಡೆ ನೀವು ತಿಂತಿರೋದಿಲ್ಲಲ್ಲ, ಈ ರೀತಿ ಮಾಡ್ಕೊಂಡು ಹೋದ್ರಿ ಅಂತಂದೆ ಅಂದ್ರೆ ಭಾಳ ಅಂದ್ರೆ ಭಾಳ ಈಸಿ ಆಕೈತಿ ಮತ್ತು ಮನೆ ಊಟ ಉಂಡಂಗೂ ಆಗುತ್ತೆ. ಇಲ್ಲಿ ನಾನು ಒಂದು ಸ್ವಲ್ಪ ಗೋಡಂಬಿ ಮತ್ತು ನೀವು ದ್ರಾಕ್ಷಿ ಕೂಡ ಬೇಕಾದರೂ ಹಾಕೋಬೋದು. ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿಕಾಯನ್ನು ಹಾಕ್ಕೊಂಡಿನಿ. ಡ್ರೈ ಫ್ರೂಟ್ಸ್ ಏನು ಬೇಕಾದರೂ ಹಾಕೋಬೋದು. ನಾನು ಬರೀ ಗೋಡಂಬಿ ಮಾತ್ರ ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಎಲ್ಲನೂ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಇದು ಹಸಿ ಬಿಸಿ ಇತ್ತು ಅಂತಂದ್ರೆ ಅಂದ್ರೆ ಜಲ್ದಿ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದು ಕರಿಬೇವನ್ನು ಹಾಕ್ಕೊಂಡಿನಿ. ಕರಿಬೇವು ಕೂಡ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಹಸಿ ಶುಂಠಿನ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಲ್ಲ ಒಟ್ಟೆ ಎಣ್ಣೆಯೊಳಗೆ ಕರಿಬೇಕದು. ಆ ರೀತಿಯಾಗಿ ಕ ಫ್ರೈ ಮಾಡ್ಕೊಳ್ರಿ. ಈಗ ಒಂದು ಕಪ್ಪನಷ್ಟು ನಾನಿಲ್ಲೇ ಸಣ್ಣ ರವೆ ಇರ್ತೈತಲ್ಲ, ಆ ರವೆನ ತೊಗೊಂಡಿನಿ. ತೊಗೊಂಡು ಇದನ್ನು ಕೂಡ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷನಾದರೂ ನೀವು ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಈ ಪ್ರೀಮಿಕ್ಸನ್ನು ನೀವು ಇಡ್ಲಿ ಮಾಡೋದಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ಈಗ ಬರೀ ಉಪ್ಪಿಟ್ಟಿಗಷ್ಟೇ ಅಲ್ಲ, ಇಡ್ಲಿ ಕೂಡ ಮಾಡ್ಕೋಬೋದು ನೀವು ಪ್ರಿಮಿಕ್ಸ್ ರೆಡಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ. ಈಗ ನಾನಿಲ್ಲಿ ಉಪ್ಪಿಟ್ಟನ್ನು ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಒಂದೆರಡು ನಿಮಿಷ ಚಲೋ ತಂಗ ಹುರಿದಾದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ನೋಡಿರಿ, ಈ ರೀತಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಮತ್ತೆ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ಎಲ್ಲ ಪೂರ್ತಿ ಆರಿ ತಣ್ಣಗಾಗಬೇಕು. ತಣ್ಣಗೆ ಆದಮೇಲೆ ನಾವು ಇದನ್ನು ಒಂದು ಗಾಜಿನ ಬಾಟ್ಲು ಅಥವಾ ಒಂದು ಬೌಲ್ ಒಳಗೆ ತುಂಬಿ ಇದನ್ನ ಇಟ್ಕೋಬೋದು. ಇಟ್ಕೊಂಡು ನಿಮ್ಗೆ ಯಾವಾಗ ಉಪ್ಪಿಟ್ಟು ತಿನ್ನಬೇಕು ಅನಿಸುತ್ತಲ್ಲ ಆವಾಗ ನೀವು ಇದನ್ನು ತಕ್ಷಣ ಒಂದು ನಿಮಿಷನೂ ಬೇಕಾಗೋದಿಲ್ಲ. ಆ ರೀತಿಯಾಗಿ ಉಪ್ಪಿಟ್ಟನ್ನು ಹೆಂಗೆ ಮಾಡೋದಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಇದಕ್ಕೊಂದು ಸ್ವಲ್ಪ ಈಗ ಒಂದು ಸ್ವಲ್ಪ ತಗೊಂಡು ನಾನು ಒಂದು ಬೌಲ್ ಒಳಗೆ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಸೇರಿಸ್ಕೊಂಡಿನಿ. ಕುದಿ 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 ಅಂತ ನೀರನ್ನ ಸೇರಿಸ್ಕೋಬೇಕು ನೋಡಿರಿ. ಫುಲ್ ಕುದೀತಿರ್ಬೇಕು ನೀರು. ಆ ರೀತಿ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಸೇರಿಸ್ಕೊಳ್ರಿ. ಬಿಸಿ ಬಿಸಿ ನೀರನ್ನು ಸೇರಿಸ್ಕೊಂಡು ಒಂದು ಚಮಚ ಸಹಾಯದಿಂದ ಎಲ್ಲನೂ ಕಲಸ್ಕೊಂಬಿಟ್ರಿ ಅಂದ್ರೆ ತಕ್ಷಣಕ್ಕೆ ನಿಮ್ಮದು ಉಪ್ಪಿಟ್ಟು ರೆಡಿ ಆಗಿಬಿಡ್ತೈತೆ ನೋಡಿರಿ. ನೋಡಿರಿ, ಈ ರೀತಿ ಸೇರಿಸ್ಕೊಂಬಿಟ್ರಿ ಅಂದ್ರೆ ನಿಮ್ಮದು ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಯ್ತು ನೋಡಿರಿ. ಈಗ ಇದನ್ನೊಂದು ಬೌಲೊಳಗೆ ಸರ್ವ್ ಮಾಡಿಕೊಂಡು ಇದ್ರ ಮೇಲೆ ಖಾರ ಬೇಕಿದ್ರೆ ಉದಿಸ್ಕೊಂಡು ತಿನ್ಬೋದು, ಅಥವಾ ಹಂಗಾದರೂ ಬಿಸಿ ಬಿಸಿ ಇದನ್ನು ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆಲ್ಲ ಇನ್ಸ್ಟೆಂಟ್ ಉಪ್ಪಿಟ್ಟಿಂದ ಪ್ರಿಮಿಕ್ಸ್ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. Thank you.